ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ಕತೆ ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಮಾತಾಡುವಂತಹ ಮಹಿಳೆ ಶಿವಾನಿಯವರ ಪ್ರೊಫೈಲ್ ಆಗಿದೆ. ಇವರು ಮೂವತ್ತೆರಡು ವರ್ಷದವರು, ಬೆಂಗಳೂರಿನ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದಾರೆ. ಜೀವನದಲ್ಲಿ ನಗು ತುಂಬಿಕೊಂಡು ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳುವ ಶಿಕ್ಷಕಿ ಕೂಡ ಹೌದು. ಆದರೆ ಹೃದಯದ ಒಳಗೆ ತುಂಬ ನೋವು, ಹಳೆಯ ನೆನಪುಗಳು ಮತ್ತು ಬದುಕನ್ನು ಪುನಃ ಕಟ್ಟಿಕೊಳ್ಳಬೇಕೆಂದು ಬಯಕೆ ಇವೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಅವರು ಒಂದು ಮು ಮಕ್ಕಳ ತಾಯಿ, ಮಗಳ ಭವಿಷ್ಯವೇ ಈಗ ಅವರ ಪ್ರಪಂಚವಾಗಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಶಿವಾನಿ ಬಯಸುವವರು ಶಿಕ್ಷಣಕ್ಕೆ ಮೌಲ್ಯವನ್ನು ಕೊಡುವ, ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವ, ಹಾಗೆ ಕುಟುಂಬ ಬದ್ಧತೆಯನ್ನು ಹೊಂದಿರುವ ಗಂಡು ಬೇಕೆಂದು ಬಯಸುತ್ತಿದ್ದಾರೆ. ಹಾಗೆ ಅವರು ಹೇಳುವಂತೆ, ನನ್ನ ಹೃದಯ ಗೆಲ್ಲೋದು ಸುಲಭ, ಆದರೆ ನನ್ನ ಮಗಳನ್ನು ಸ್ವೀಕರಿಸುವುದು ನಿಜವಾದ ಪ್ರೀತಿಯ ಗುರುತು ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಅವರೊಂದಿಗೆ ಅವರು ಅವರಿಗೊಂದು ಬುದ್ಧಿವಂತ, ನಂಬಿಕಸ್ಥ, ತಾಳ್ಮೆಯ ಸಂಗಾತಿ ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಇವರು ಹೇಳಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಶಿವಾನಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ ಶಿವಾನಿಯ ಅಪ್ಪ ಅಮ್ಮ ಮೈಸೂರಿನಲ್ಲಿ ವಾಸಿಸುತ್ತಿದ್ದಾರೆ. ಅಪ್ಪ ನಿವೃತ್ತ ಬ್ಯಾಂಕ್ ಅಧಿಕಾರಿ, ತಾಯಿ ಗೃಹಿಣಿ. ಇಬ್ಬರಿಗೂ ಸಾರಿ ಅವರಿಬ್ಬರಿಗೂ ಸಹೋದರರು. ಒಬ್ಬ I T ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ, ಇನ್ನೊಬ್ಬ ವ್ಯವಹಾರದಲ್ಲಿ ತೊಡಗಿಕೊಂಡಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಕುಟುಂಬವು ಸಂಪೂರ್ಣ ಬೆಂಬಲವನ್ನು ನೀಡುತ್ತಿದೆ. ಮಗಳ ಬದುಕು ಸಂತೋಷವಾಗಿರಬೇಕು ಅನ್ನೋದು ಅವರ ಕನಸು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ ಶಿವಾನಿಯ ಮೊದಲ ಮದುವೆ ಮೂರು ವರ್ಷದ ಮಾತ್ರ ಮುಂದುವರೆದಿತ್ತು. ಗಂಡನ ನಶಾಭ್ಯಾಸ, ಹಿಂಸೆ, ಕುಟುಂಬದ ಅಸಮಾಧಾನ ಇವುಗಳ ನಡುವೆಯೇ ಅವರು ಮದುವೆಯಿಂದ ದೂರವನ್ನು ಸಾಗಬೇಕಾಯಿತು. ವಿಚ್ಛೇದನದ ನಂತರ ಸಮಾಜದ ಮಾತುಗಳು, ಸಂಬಂಧಿಗಳ ಒತ್ತಡ ಮತ್ತು ಮಗಳ ಭವಿಷ್ಯದ ಚಿಂತೆ ಎಲ್ಲವನ್ನ ತಾಳ್ಮೆಯಿಂದ ಎದುರಿಸಿದರು. ಹಾಗೆ ಅವರು ಹೇಳ್ತಾರೆ, ನಾನು ಬಿದ್ದೆ, ಆದರೆ ಇಂದು ಎದ್ದೆ, ಹಾಗೆ ಈಗ ನನಗೆ ಹೊಸ ಜೀವನ ಬೇಕು ಎಂದು ಕೂಡ ಅವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಿದ್ರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಶಿವಾನಿ ಮದುವೆಯನ್ನು ತುಂಬ ಗಂಭೀರವಾಗಿ ನೋಡುತ್ತಾರೆ. ಮದುವೆ ಅಂದರೆ ಕೇವಲ ಇಬ್ಬರ ಸಂಬಂಧವಲ್ಲ, ಅದು ಒಂದು ಕುಟುಂಬ, ಒಂದು ನಂಬಿಕೆ. ನಾನು ಮದುವೆ ಅಂದರೆ ಕೇವಲ ಇಬ್ಬರ ಸಂಬಂಧ ಅಲ್ಲ, ಅದು ಒಂದು ಕುಟುಂಬ ಎಂದು ಕೂಡ ಇವರು ನಂಬುತ್ತಿದ್ದಾರೆ. ಹಾಗೆ ಸರಿಯಾದ ವ್ಯಕ್ತಿ ನನ್ನ ಬದುಕಿನಲ್ಲಿ ಬಂದರೆ ನಾನು ಮತ್ತೊಮ್ಮೆ ನಗುತ್ತೇನೆ ಎಂದು ಕೂಡ ಶಿವಾನಿರವರು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಾದರೂ ಹೃದಯದಿಂದ ನಿಜವಾದ ಪ್ರೀತಿಯಿಂದ ಗೌರವದಿಂದ ಈ ಮಹಿಳೆಯ ಜೀವನದಲ್ಲಿ ಹೆಜ್ಜೆ ಇಡಲು ಬಯಸುತ್ತಿದ್ದರೆ ಬನ್ನಿ, ಅವಳ ಬದುಕಿನಲ್ಲಿ ಹೊಸ ಬೆಳಕನ್ನು ಬೆಳೆಸಿಗೆ. ಹಾಗೆ ಮಗಳ ಭವಿಷ್ಯಕ್ಕೆ ಒಳ್ಳೆಯ ಅಪ್ಪನಾಗಿ ಅವರ ಹೃದಯದ ಖಾಲಿ ಜಾಗವನ್ನು ಪ್ರೀತಿಯಿಂದ ತುಂಬಿಸಿ, ಹೃದಯದ ಖಾಲಿ ಜಾಗವನ್ನು ಪ್ರೀತಿಯಿಂದ ತುಂಬಿಸಬೇಕಂತೆ. ಹಾಗೆ ನನ್ನ ಬದುಕು ಸಣ್ಣದಾದರೂ ಪ್ರೀತಿಯಿಂದ ತುಂಬಿದರೆ ಸಾಕು ಎಂದು ಹೇಳುವಂತಹ ಶಿವಾನಿ ಇಂದಿಗೂ ಪ್ರೀತಿಯ ಎರಡನೇ ಅವಕಾಶವನ್ನು ಕಾಯುತ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇಂತಹ ಪ್ರೀತಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.